ಆಮೇಲೆ ಇನ್ಯಾರೋ ಒಬ್ಬ ಇನ್ಯಾರೋ ಬಾಯಿಗೆ ಬಂದಂಗೆಲ್ಲ ಮಾತಾಡ, ಪ್ರಹ್ಲಾದ್ ಜೋಶಿ ಅನ್ನೋದೆಲ್ಲ ಹುಬ್ಬಳ್ಳಿಲಿ ಕೂತ್ಕೊಂಡು ಕಳ್ಳಮಾಲು ಕದ್ದ ಮೇಲೆ ವಾಪಸ್ ಕೊಟ್ಟ ಮೇಲೆ ಅದು ಶಿಕ್ಷೆ ಹೆಂಗೆ ಕಡಿಮೆ ಆಗುತ್ತೆ? ಅದು ಕಳ್ಳಮಾಲ ಇದು. ನಿಮ್ಮ ಅಪ್ಪನ ಆಸ್ತಿ ಏನಾದರೂ ಕಳ್ತನ ಮಾಡಿದೀವಾ ನಾವು? 3 ಎಕರೆ 16 ಗುಂಟೆ ನಮ್ಮ ಜಾಗ ರೀ. ಮೂಡಾದವರು ಕಳ್ತನ ಮಾಡಿ BJP ಸರ್ಕಾರದಲ್ಲಿ ನಮ್ಮ ಜಮೀನನ್ನು ವಶಪಡಿಸ್ಕೊಂಡು ಕ್ರಿಮಿನಲ್ ಕೇಸ್ ಹಾಕ್ಬೇಕು ನಾವು ಅವ್ರ ಮೇಲೆ. ಆ್ಯಕ್ಚುಲಿ 2020ರಲ್ಲಿ BJP ಸರ್ಕಾರ ಇದ್ದಾಗ ವಶಪಡಿಸ್ಕೊಂಡಿದ್ದಕ್ಕೆ ಪರ್ಯಾಯವಾಗಿ ಪರಿಹಾರವನ್ನು ಕೊಟ್ಟಿದ್ದಾರೆ. ಈಗ ಅದು ಗವರ್ನರು ತನಿಖೆ ಮಾಡುವಂಥದ್ದಕ್ಕೆ ಆದೇಶ ಮಾಡಿದ್ದಾರೆ. ಆ ಆದೇಶವನ್ನು ಹೈಕೋರ್ಟು ಎತ್ತಿಡಿದಿದೆ. ಹೈಕೋರ್ಟ್ ಏನಾದರೂ ಜಡ್ಜ್ಮೆಂಟ್ ಕೊಟ್ಟಿದೆಯಾ? ಸಿದ್ದರಾಮಯ್ಯ ತಪ್ಪು ಮಾಡಿದ್ದಾರೆ ಅಂತ ಜಡ್ಜ್ಮೆಂಟ್ ಕೊಟ್ಟಿದೆಯಾ? ಹೈಕೋರ್ಟ್ ಚಾಲೆಂಜ್ ಆಗಿದ್ದೇನು? ಪ್ರಾಸಿಕ್ಯೂಷನ್ ಕೊಟ್ಟಿರುವಂಥದ್ದು ತಪ್ಪ ಸರಿನಾ ಅಷ್ಟೇನೆ. ಪ್ರಾಸಿಕ್ಯೂಷನ್ ತನಿಖೆ ಮಾಡುವಂಥದ್ದಕ್ಕೆ ಅವಕಾಶ 17A ನಡಿನಲ್ಲಿ ಅವಕಾಶ ಮಾಡಿಕೊಟ್ಟಿರುವಂಥದ್ದಕ್ಕೆ ಅವಕಾಶ ಇದೆ, ತನಿಖೆ ಆಗಲಿ ಅಂತ ಹೈಕೋರ್ಟ್ ಹೇಳಿದೆ.